ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ವಿಶ್ವ ಒಕ್ಕಲಿಗ ಸಂಸ್ಥಾನಕ್ಕೆ ಶ್ರೀ ನಿಶ್ಚಲಾನಂದನಾಥ ನೇಮಕ. ಬೆಂಗಳೂರು ಗ್ರಾಮಾಂತರ ಅಭಿವೃದ್ಧಿಗೆ ಗಡ್ಕರಿಗೆ ಸಂಸದ ಮಂಜುನಾಥ್ ಮನವಿ. ಮಣಪ್ಪುರಂ ಎರಡನೆಯ ವರ್ಷದ ವಾರ್ಷಿಕೋತ್ಸವ. ಕೆಂಗೇರಿಯ ಶ್ರೀ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನಕ್ಕೆ ಶ್ರೀ ನಿಶ್ಚಲಾನಂದನಾಥ ಶ್ರೀಗಳು ಉತ್ತರಾಧಿಕಾರಿಯಾಗಿ ನೇಮಕಗೊಂಡಿದ್ದಾರೆ. ಡಿಸೆಂಬರ್ ಹದಿನೈದರಂದು ಪಟ್ಟಾಧಿಕಾರ ಸ್ವೀಕರಿಸಲಿದ್ದಾರೆ ಎಂದು ವರದಿಯಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಡಾಕ್ಟರ್ ನಾಗರಾಜ್ ಅವರು ಈ ಹಿಂದೆ ರಾಜೀನಾಮೆ ನೀಡಿ ಆದಿಚುಂಚನಗಿರಿ ಮಠದಲ್ಲಿ ಸನ್ಯಾಸತ್ವ ಸ್ವೀಕರಿಸಿದ್ದರು. ಆದರೆ ಸಾರ್ವಜನಿಕರ ಒತ್ತಡಕ್ಕೆ ಮಣಿದು ರಾಜೀನಾಮೆ ವಾಪಸ್ ಪಡೆದು ಮತ್ತೆ ಸರ್ಕಾರಿ ಉದ್ಯೋಗ ಮುಂದುವರಿಸಿದ್ದರು. ಇದೀಗ ಅವರು ವಿಶ್ವ ಒಕ್ಕಲಿಗ ಸಂಸ್ಥಾನದ ಉತ್ತರಾಧಿಕಾರಿಯಾಗಿ ನೇಮಕವಾಗಿದ್ದಾರೆ. ಕೇಂದ್ರ ರಸ್ತೆ ಮತ್ತು ಭೂ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರನ್ನು ದೆಹಲಿಯಲ್ಲಿ ಭೇಟಿಯಾದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಸಂಸದ ಡಾಕ್ಟರ್ ಮಂಜುನಾಥ್ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಮನವಿ ಸಲ್ಲಿಸಿದ್ದಾರೆ. ಆನೇಕಲ್ ಮತ್ತು ಹೊಸೂರು ಎನ್ಎಚ್ ನಲವತ್ನಾಲ್ಕು ಮತ್ತು ಹೊಸ ಎನ್ಎಚ್ ಎಂಟುನೂರ ನಲವತ್ನಾಲ್ಕರಲ್ಲಿ ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಅವರಿಗೆ ಪ್ರವೇಶ ಅನುಮತಿ ಶುಲ್ಕ ಕಡಿಮೆ ಮಾಡುವಂತೆ, ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಇನ್ನೂರ ಎಪ್ಪತ್ತೈದರ ಕುಣಿಗಲ್ ಬೈಪಾಸ್ನಲ್ಲಿ ಸರ್ವಿಸ್ ರಸ್ತೆ ಸುಧಾರಣೆ ಮತ್ತು ಅಭಿವೃದ್ಧಿ, ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಎಪ್ಪತ್ತೈದು ನೆಲಮಂಗಲ ದೇವಿಹಳ್ಳಿಯಲ್ಲಿ ಹೆಚ್ಚುವರಿ ಸೇತುವೆಗಳ ನಿರ್ಮಾಣ, ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಇನ್ನೂರ ಒಂಬತ್ತರ ಕಗ್ಗಲೀಪುರ ಮತ್ತು ಉದಯಪುರದಲ್ಲಿ ಬೈಪಾಸ್ ಜೊತೆಗೆ ವಾಹನಗಳಿಗೆ ಅಂಡರ್ಪಾಸ್ ನಿರ್ಮಾಣ, ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಆನೇಕಲ್ ತಾಲೂಕಿನ ನೆರಲೂರಿನಲ್ಲಿ ಎನ್ಎಚ್ ನಲವತ್ನಾಲ್ಕು ಮತ್ತು ಹೊಸ ಎನ್ಎಚ್ ಎಂಟುನೂರ ನಲವತ್ನಾಲ್ಕರ ಟ್ರಂಪೆಟ್ ಇಂಟರ್ಚೇಂಜ್ ಯೋಜನೆಗೆ ಮಾಡಲಾದ ಎಲ್ಲ ಬದಲಾವಣೆಗಳನ್ನು ಉಳಿಸಿಕೊಳ್ಳುವುದು, ಕುಣಿಗಲ್ನ ರಾಷ್ಟ್ರೀಯ ಹೆದ್ದಾರಿ ಎನ್ಎಚ್ ಎಪ್ಪತ್ತೈದರ ನೆಲಮಂಗಲ ದೇವಿಹಳ್ಳಿ ವಿಭಾಗ ಅಗ್ರಹಾರ ಗೇಟ್ನಲ್ಲಿ ವಿಯುಪಿ ನಿರ್ಮಾಣ, ಭಾರತಮಾಲಾ ಎರಡು ಯೋಜನೆಯಡಿಯಲ್ಲಿ ಕರ್ನಾಟಕ ಗಡಿಯಿಂದ ಹುಣಸಹಳ್ಳಿ, ಕೋಡಿಹಳ್ಳಿ, ಕನಕಪುರ, ರಾಮನಗರ, ಮಾಗಡಿ, ಪಾವಗಡ ಮಾರ್ಗವಾಗಿ ಆಂಧ್ರಪ್ರದೇಶದ ಗಡಿವರೆಗೆ ಸುಸಜ್ಜಿತ ಭುಜದ ರಸ್ತೆಯೊಂದಿಗೆ ಸುಮಾರು ನೂರ ಎಪ್ಪತ್ತು ಕಿಲೋಮೀಟರ್ ದ್ವಿಪಥದ ಎಸ್ಎಚ್ ರಸ್ತೆಯನ್ನು ಅಗಲೀಕರಣಗೊಳಿಸುವ ಪ್ರಸ್ತಾವನೆಗೆ ಅನುಮೋದನೆ ನೀಡುವಂತೆ ಮನವಿ ಮಾಡಿದ್ದಾರೆ. ತಮ್ಮ ಮನವಿಗೆ ಸಚಿವ ನಿತಿನ್ ಗಡ್ಕರಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಡಾಕ್ಟರ್ ಮಂಜುನಾಥ್ ತಿಳಿಸಿದ್ದಾರೆ. ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿರುವ ಮಣಪ್ಪುರಂ ಜ್ಯುವೆಲರ್ಸ್ನ ಎರಡನೇ ವಾರ್ಷಿಕೋತ್ಸವವನ್ನು ಸರಳವಾಗಿ ಆಚರಿಸಲಾಯಿತು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಸ್ sudhindrakumar ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಮಾಜಿ ಪುರಸಭಾ ಸದಸ್ಯೆ ಲಲಿತಾ ಪಾರ್ಥಸಾರಥಿ, ಕಾರ್ಮಿಕ ಮುಖಂಡ ಪ್ರಸನ್ನಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸ್ವಾಗತವನ್ನು ಬಯಸ್ತೀವಿ. ಹಾಗೂ ಹಾಗೂ ನಮ್ಮ ಪ್ರೀತಿಯ ಗ್ರಾಹಕರಿಗೂ ಕೂಡ ನಾವು ಆ, ಸ್ವಾಗತವನ್ನು ಬಯಸ್ತೀವಿ ಈ ಸಮ ಸಂದರ್ಭದಲ್ಲಿ ಬಯಸ್ತೀವಿ. ಮತ್ತೆ ನಮ್ಮ ಪ್ರೀತಿಯ ಸಿಬ್ಬಂದಿ ವರ್ಗದವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕ ಸ್ವಾಗತವನ್ನು ಬಯಸಲು ಇಷ್ಟಪಡ್ತೀವಿ. ನಮ್ಮ ಅಂಗಡಿಯ ಈ ಯಶಸ್ಸಿನ ಆ, ಪಯಣವು ನಿಮ್ಮೆಲ್ಲರ ವಿಶ್ವಾಸ, ನಂಬಿಕೆ ಮತ್ತು ಆ, ಬೆಂಬಲದಿಂದ ಇಲ್ಲಿವರೆಗೂ ಬರಕ್ಕೆ ತುಂಬಾ ಸಾಧ್ಯವಾಗಿದೆ. ಈ ವಿಶೇಷ ದಿನವನ್ನು ನಾವೆಲ್ಲರೂ ನಿಮಗೆ ಸಮರ್ಪಿಸ್ತೀವಿ. ಕಾರಣ ಏನು ಅಂದ್ರೆ, ಇಲ್ಲಿವರೆಗೂ ಬರಕ್ಕೆ ನೀವೆಲ್ಲರೂ ನಮ್ಮ ಜೊತೆ ನಿಂತಿದ್ದೀರಾ, ಬೆಂಬಲ ಕೊಟ್ಟಿದ್ದೀರಾ, ನಮ್ಮ ಕನಸನ್ನ ನನಸಾಗಿಸಲು ನಮ್ಮ ಜೊತೆ ಯಾವಾಗ್ಲೂ ಭಾಗಿಯಾಗಿದ್ದೀರಾ. ಆ ಕಾರಣದಿಂದ ನಾವು ಈ ಒಂದು ವಿಶೇಷ ದಿನವನ್ನು ನಿಮಗೆಲ್ಲರಿಗೂ ಸಮರ್ಪಿಸ್ತಾ ಇದ್ದೀವಿ. ನಮ್ಮ ತ- ತಂಡದ ಶ್ರಮ, ನಿಮ್ಮ ಬೆಂಬಲ ಆ, ನಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಮುಂದಿನ ದಿನಗಳಲ್ಲಿ ನಾವು ಇದೇ ಶ್ರೇಷ್ಠ ಮ- ಸೇವೆಯನ್ನು ನೀಡುತ್ತೇವೆ ಎಂಬ ಭರವಸೆಯೊಂದಿಗೆ ನಿಮ್ಮನ್ನು ಮತ್ತೊಮ್ಮೆ ಮೊಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇವೆ. ಧನ್ಯವಾದಗಳು.
ಜ್ಯೋತಿ ಥರನೇ ನಿಮ್ಮ ಸಂಸ್ಥೆ ಯಾವಾಗಲೂ ಬೆಳಗ್ತಾ ಇದೆ.
ಎಲ್ಲರಿಗೂ ಆಯ್ತಾಯ್ತು.
ಸಂಸ್ಥೆ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ.
ನಮ್ಮ ಕರೆಗೆ ಓಗೊಟ್ಟು ಬಂದು ನಮ್ಮ ಈ ದಿನದ ಸಂಭ್ರಮವನ್ನು ಸುಗಮವಾಗಿ ನಡೆಸಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು.
ಮಣಪ್ಪುರಂನ ವಾಣಿಜ್ಯ ವಿಭಾಗದ ಮುಖ್ಯಸ್ಥ ಪೆರುಮಾಳ್, ಕೆಂಗೇರಿ ವ್ಯವಸ್ಥಾಪಕ ನವೀನ್ ಆರ್, ಸಹಾಯಕ ವ್ಯವಸ್ಥಾಪಕ ಸಂದೇಶ್ ಸೇರಿದಂತೆ ಸಿಬ್ಬಂದಿ ಉಪಸ್ಥಿತರಿದ್ದರು.